ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದು ಇದೆ ಅದು.
ಬನ್ನಿ. ಈ ಕಡೆ, ಈ ಕಡೆ ಬನ್ನಿ.
ಕುಸುಮ, ಮುಂದೆ ಬಾ.
ನನ್ನ ಹೆಸರು ಸಾಯಿ ದೀಕ್ಷಿತಾ ಪಿ ಅಂತ. ನಾನು ಕಾರ್ಮಲ್ ಇಂಗ್ಲೀಷ್ ಸ್ಕೂಲ್, ನಂಜನಗೂಡು, ಮೈಸೂರು ಡಿಸ್ಟಿಕಲ್ಲಿ ಓದ್ತಿದ್ದೀನಿ. ನಂಗೆ ಸಿಕ್ಸ್ ಟ್ವೆಂಟಿ ಫೋರ್ ಬಂದಿದೆ. ನಂಗೆ ತುಂಬ ಖುಷಿ ಆಗ್ತಿದೆ. ನಂಗೆ ಸಿಕ್ಸ್ಟಿ ಸಿಕ್ಸ್ ಟ್ವೆಂಟಿ ಫೋರ್ ಬಂದಿದ್ದಕ್ಕೆ ನಮ್ಮ ಪೇರೆಂಟ್ಸ್, ನಮ್ಮ ಟೀಚರ್ಸಿಂದನೇ ಕಾರಣ. ನಾನು ತುಂಬ ಸಪೋರ್ಟ್ ಮಾಡಿದ್ರು ನನಗೆ.
ನಿಮ್ಮ ಹೆಸರು?
ಸಾಯಿ ದೀಕ್ಷಿತಾ ಪಿ. ನಮ್ಮ ಅಪ್ಪನ ಹೆಸರು ಕೊಂಡಾರೆಡ್ಡಿ, ಅಮ್ಮನ ಹೆಸರು ವಿಜಯಲಕ್ಷ್ಮಿ. ಅವರಿಬ್ಬರು ತುಂಬ ಗೈಡ್ ಮಾಡಿದ್ರು, ಈವನ್ ಟೀಚರ್ಸ್ ಕೂಡ.
ನಮ್ಮ ತಾಲೂಕಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನ ತೆಗೆದು ಅತಿ ಹೆಚ್ಚು ಅಂಕಗಳನ್ನು ವಿದ್ಯಾರ್ಥಿನಿ ಸಾಯಿ ದೀಕ್ಷಿತ ತಗೊಂಡಿದ್ದಾಳೆ. ಅವಳಿಗೆ ಒಂದು ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ನಾವೊಂದು ಕಿರು ಸನ್ಮಾನವನ್ನು ಮಾಡಲಿಕ್ಕೆ ಅವ್ರ ಮನೆಗೆ ನಾವು ಈ ದಿನ ಬಂದಿದ್ದೀವಿ. ಆಕೆ ಕಾರ್ಮೆಲ್ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಅವಳು ಅವಳೇ ಹೇಳಿದ್ದಾಳೆ, ಶಾಲೆಯ ಟೀಚರ್ಸು ಮತ್ತು ಪೇರೆಂಟ್ಸು ಸಹಕಾರದಿಂದ ನನಗೆ ಹೆಚ್ಚು ಅಂಕ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿದ್ದಾಳೆ. ಹಾಗಾಗಿ ಅವಳಿಗೆ ಇನ್ನೂ ಮುಂದಿನ ವಿದ್ಯಾಭ್ಯಾಸದಲ್ಲಿ ಅವಳಿಗೆ ಯಶಸ್ಸು ಸಿಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವಳಿಗೆ ಒಂದು ಕಿರು ಸನ್ಮಾನವನ್ನು ಮಾಡಿ ಹಾರೈಸಿದ್ದೀವಿ ಎಲ್ರಿಗೂ.
ಇನ್ನು ಈ
ಹಾಂ, ಹೇಳು.
ನಮ್ಮ ಸ್ಕೂಲಿಗೆ Sai Dikshita six twenty four on six twenty five marks ತೆಗೆದು ನಮ್ಮ ತಾಲೂಕಿಗೆ ಟಾಪರ್ ಆಗಿ ಬಂದದ್ದು ನಮ್ಮ ನಮಗೆ ತುಂಬ ಹೆಮ್ಮೆಯ ವಿಷಯ.
ಸ್ಟೂಡೆಂಟ್ಸ್
ಸರ್, ಹೇಳ.
ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ದೀಕ್ಷಾ.
ಕುಮಾರಿ ಸಾಯಿ ದೀಕ್ಷಿತಾ ಇವತ್ತು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನ ತೆಗೆದುಕೊಂಡು. ನಮ್ಮ ಶಾಲೆಯಲ್ಲಿ ಈ ವರ್ಷದಲ್ಲಿ, ಈ ಶೈಕ್ಷಣಿಕ ವರ್ಷದಲ್ಲಿ ನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ಹತ್ತನೇ ತರಗತಿಯ ಪರೀಕ್ಷೆಯನ್ನು ತಗೊಂಡಿದ್ರು. ಅದರಲ್ಲಿ ಸಂತಸದ ಸಂಗತಿ, ಅದು ಸಂಭ್ರಮ ಅಂತ ಹೇಳಬೇಕು ಅಂದರೆ, ಎಪ್ಪತ್ತು ಮಕ್ಕಳು ನಮ್ಮಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಆಗಿದ್ದಾರೆ. ಅಂದರೆ ಡಿಸ್ಟಿಂಕ್ಷನ್ ಅಂತ ಏನು ಹೇಳಿ ಕರಿತೀವಿ, ಅದು ಎಪ್ಪತ್ತು ಮಕ್ಕಳು ತಗೊಂಡಿದ್ದಾರೆ. ಆರುನೂರಕ್ಕಿಂತ ಅಧಿಕ ಅಂಕಗಳನ್ನು ಇಪ್ಪತ್ತೆರಡು ವಿದ್ಯಾರ್ಥಿಗಳು ತಗೊಂಡಿರೋದು ಒಂದು ಶ್ಲಾಘನೀಯ ವಿಚಾರ ಅಂತಲೇ ಹೇಳ್ಬೋದು. ಕಾರ್ಮೆಲ್ ಮತ್ತೊಮ್ಮೆ ತನ್ನ ಕೀರ್ತಿಯನ್ನ ಆ, ರಾಜ್ಯ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದೆ. ಅದಕ್ಕೆ ಸಹಕಾರ ಅಂತ ಹೇಳಿದ್ರೆ ನಮ್ಮ ಶಾಲಾ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಗುರುವೃಂದದವರು ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಪೋಷಕರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಇನ್ನೊಂದು ಉತ್ತ ಮುಖ್ಯ ಮುಖ್ಯ ವಿಚಾರ ಏನಂದ್ರೆ, ಇವರು ಕನ್ನಡಿಗರಲ್ಲದೆ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದನ್ನು ತಗೊಂಡಿದ್ದು. ಕನ್ನಡ ಶಿಕ್ಷಕಿಯಾಗಿ ನನಗೆ ಆ, ತುಂಬ ಹೃದಯದ ಧನ್ಯವಾದಗಳನ್ನು ಮಗುಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರತಿ ಬಾರಿಯೂ ನಮ್ಮ ಶಾಲೆಯಲ್ಲಿ ಯಾವುದೇ ಯೋಜನೆ ಆಯೋಜನೆಗಳನ್ನು ಹಮ್ಮಿಕೊಂಡಾಗ ಎಲ್ಲದಕ್ಕೂ ಸಹಕಾರವನ್ನು ನೀಡ್ತಾ, ಈಗಲೂ ಫಲಿತಾಂಶ ಬಂದು ಕೆಲವೇ ನಿಮಿಷಗಳಲ್ಲಿ ನಮ್ಮೊಂದಿಗೆ ಬಂದು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಬಿಡುವನ್ನು ಮಾಡಿಕೊಂಡು ನಮಗೆ ಸಹಕಾರವನ್ನು ಕೊಟ್ಟಂತಹ ಸನ್ಮಾನ್ಯ ಶಿಕ್ಷಣಾಧಿಕಾರಿಗಳಿಗೆ ನಾವು ಮಂಡ ಶಾಲಾ ಆಡಳಿತ ಮಂಡಳಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಲುಪಿಸ್ತೀನಿ.
ಹೋಗ್ಲಿ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಓಕೆ.